ಕೊರೆಗಾಂವ್ ಶೌರ್ಯದಿನಾಚರಣೆ: ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ. ಬೇಲೂರು. ಭೀಮಾ ಕೊರೆಗಾಂವ್ ಶೌರ್ಯದಿನಾಚರಣೆಯನ್ನು ಪಟ್ಟಣದ ತಾಲೂಕು ಕಚೇರಿ ಮುಂಭಾಗ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಈ ವೇಳೆ ಭಾರತರತ್ನ ಡಾ. ಬಿ. ಆರ್. ಅಂಬೇಡ್ಕರ್ ಅವರ ಪ್ರತಿಮೆಗೆ ಮಾಲಾರ್ಪಣೆ ಸಲ್ಲಿಸಿ ಗೌರವ ನಮನ ಸಲ್ಲಿಸಲಾಯಿತು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಶಾಸಕ ಹುಲ್ಲಳ್ಳಿ ಸುರೇಶ್ ಅವರು, ಒಂದು ಸಾವಿರ ಎಂಟುನೂರ ಹದಿನೆಂಟರ ಜನವರಿ ಒಂದರಂದು ಭೀಮಾ ಕೊರೆಗಾಂವ್ನಲ್ಲಿ ನಡೆದ ಯುದ್ಧವು ದಲಿತ ಸಮುದಾಯದ ಶೌರ್ಯ, ಸ್ವಾಭಿಮಾನ ಮತ್ತು ಹೋರಾಟದ ಪ್ರತೀಕವಾಗಿದೆ. ಅಲ್ಪಸಂಖ್ಯಾತ ಯೋಧರು ಅಪಾರ ಶಕ್ತಿಶಾಲಿ ಸೇನೆಯನ್ನು ಎದುರಿಸಿ ಜಯ ಸಾಧಿಸಿದ ಈ ಐತಿಹಾಸಿಕ ಘಟನೆ ದೇಶದ ಸಮಾನತೆ ಮತ್ತು ನ್ಯಾಯದ ಸಂಕೇತವಾಗಿದ್ದು, ಇಂದಿನ ಪೀಳಿಗೆಗೆ ಪ್ರೇರಣೆಯಾಗಬೇಕು. ಸಮಾನತೆ, ಸ್ವಾತಂತ್ರ್ಯ ಮತ್ತು ಸಹೋದರತ್ವದ ಸಂದೇಶಗಳನ್ನು ಎಲ್ಲರೂ ಅನುಸರಿಸಬೇಕು. ಸಮಾಜದಲ್ಲಿ ಶಾಂತಿ, ಸೌಹಾರ್ದತೆ ಮತ್ತು ಸಾಮಾಜಿಕ ನ್ಯಾಯ ಕಾಪಾಡುವ ಹೊಣೆ ನಮ್ಮೆಲ್ಲರದ್ದೆಂದು. ಕೋರೆಗಾಂವ್ ಕದನ ಭಾರತದ ಇತಿಹಾಸದಲ್ಲೇ ಮಹತ್ವಪೂರ್ಣ ಸ್ಥಾನ ಪಡೆದಿದೆ. ಇದಕ್ಕೆ ಕಾರಣ ಮಹರ್ ಸೈನಿಕರ ಸ್ವಾಭಿಮಾನಿ ಹೋರಾಟ. ಇತಿಹಾಸ ಪುಟದಲ್ಲಿ ಉಳಿದಿರುವ ಇಂತಹ ವಿಜಯೋತ್ಸವ ನಮ್ಮ ಅವಧಿಯಲ್ಲಿ ಬೇಲೂರಿನಲ್ಲಿ ಅದ್ದೂರಿಯಾಗಿ ಆಚರಣೆ ಮಾಡುತ್ತಿರುವುದು ಅತೀವ ಸಂತೋಷ ಎಂದರು. ತಹಶೀಲ್ದಾರ್ ಶ್ರೀಧರ್ ಕಂಕನವಾಡಿ ಮಾತನಾಡಿ, ಭೀಮಾ ಕೊರೆಗಾಂವ್ ಶೌರ್ಯ ದಿನವು ಸಮಾನತೆ, ಸ್ವಾಭಿಮಾನ ಹಾಗೂ ನ್ಯಾಯದ ಮೌಲ್ಯಗಳನ್ನು ಸಾರುವ ಐತಿಹಾಸಿಕ ದಿನವಾಗಿದೆ. ಈ ಶೌರ್ಯಗಾಥೆ ದಮನಿತರ ಹೋರಾಟದ ಸಂಕೇತವಾಗಿದ್ದು, ಸಮಾಜದಲ್ಲಿ ಸಂವಿಧಾನಾತ್ಮಕ ಮೌಲ್ಯಗಳನ್ನು ಬಲಪಡಿಸುವಲ್ಲಿ ಇಂತಹ ದಿನಾಚರಣೆಗಳು ಮಹತ್ವದ ಪಾತ್ರ ವಹಿಸುತ್ತವೆ. ಡಾ. ಬಿ. ಆರ್. ಅಂಬೇಡ್ಕರ್ ಅವರ ಆದರ್ಶಗಳನ್ನು ಪ್ರತಿಯೊಬ್ಬರೂ ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಎಂದು ಅವರು ಹೇಳಿದರು. ಬೇಲೂರಿನಲ್ಲಿ ಕಳೆದ ನಾಲ್ಕು ವರ್ಷಗಳಿಂದ ಅದ್ದೂರಿಯಾಗಿ ಆಚರಿಸುವ ಶೌರ್ಯ ದಿವಸ್ ಈ ಬಾರಿ ಹೊಸ ಸ್ವರೂಪದಿಂದಲೇ ವಿಜಯೋತ್ಸವ ಸಂಪನ್ನಗೊಂಡಿತ್ತು. ನೆಹರು ನಗರದ ತಾಲೂಕು ಕಚೇರಿಯಿಂದ ಹೊರಟ ಮೆರವಣಿಗೆ ಜೂನಿಯರ್ ಕಾಲೇಜಿನಲ್ಲಿ ಆಯೋಜಿಸಿದ್ದ ಬಹಿರಂಗ ಸಭೆಯ ತನಕ ಸಾಗಿತು. ಮೆರವಣಿಗೆಯಲ್ಲಿ ಡಿಜೆ ಸೌಂಡ್, ನಾಶಿಕ್ ಡೋಲು ಇನ್ನಿತರ ಜಾನಪದ ಶೈಲಿ ಕಲೆಗಳು ಮತ್ತು ಕೋರೆಗಾಂವ್ ವಿಜಯೋತ್ಸವ ಪ್ರತೀಕವಾದ ಸ್ತಂಭಚಿತ್ರ ಆಕರ್ಷಣೆಯಾಗಿತ್ತು. ಈ ಸಂದರ್ಭದಲ್ಲಿ ಕೊರೆಗಾಂವ್ ವಿಜಯೋತ್ಸವ ಸಮಿತಿ ಅಧ್ಯಕ್ಷರಾದ ಸತೀಶ್ ಅಶೋಲ್, ಎನ್ಜಿ ವೆಂಕಟೇಶ್, ರಾಕೇಶ್, ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಜಿಟಿ ಇಂದಿರಾ, ಸದಸ್ಯರಾದ ಲತಾಮಂಜೇಶ್ವರಿ ದೇವುಪ್ರಸಾದ್, ಪುರಸಭೆ ಮಾಜಿ ಅಧ್ಯಕ್ಷೆ ತೀರ್ಥಕುಮಾರಿ ವೆಂಕಟೇಶ್, ಪುರಸಭೆ ಸದಸ್ಯ ಜಮಾಲುದ್ದೀನ್, ಪರ್ವತಯ್ಯ ಗಂಗಾಧರ್ ಬಹುಜನ್, ಬಿಎಲ್ ಲಕ್ಷ್ಮಣ್, ತೆಂಡೇಕೆರೆ ರಮೇಶ್ ಸೇರಿದಂತೆ ಇತರರು ಹಾಜರಿದ್ದರು. ವರದಿ Vinod, S P nine news, Belur.
ಜೀವನ್ ಗೆಳೆಯ, ನಿಂಗೆ ಶಾನೆ ಕೋಪಗಳು ಕೋಪಕ್ಕೂ ಒಂದು ಕೈ.
ಕಾಲೇಜ್ ಟೈములోన కన్ను కొట్టి పిలిచినావు, నేను రాను పో అంటే కళ్ళు ఎర్ర చేసినావు. నేనటంటి దండాడదాన్ని కాదు బాబో, పిలవగానే నేను రాను బాబా. నేనటంటి దండాడదాన్ని కాదు బాబో, పిలవగానే నేను రాను బాబా. పంచమామిడి తోట కాడ కళ్ళతోటి సైగ చేసి మల్లె పూలు చూపించి సెయ్యి పట్టి లాగినావు.